ನಮಸ್ಕಾರ ಕನ್ನಡಿಗರೇ, ನಾನು ಮಂಗಳೂರು ಪಟಾಕಿ ಥರ ನಾನು ಹೊಸೂರು ಹೋಗೋಣ ಅಂತ ಬೆಳಗ್ಗೆ 5 ಗಂಟೆಗೆ ಎದ್ದು ಫೋನ್ ಮಾಡಿದ್ದಾರೆ. ಅವರು 5 ಗಂಟೆಗೆ ಎದ್ದು ಫೋನ್ ಮಾಡಿದ್ರೆ ನಾನು 6 ಗಂಟೆಗೆ ಎದ್ದು ಹೋಗ್ತಿದ್ದೀನಿ. ಸೊ ಎಂಜಾಯ್ ಮಾಡೋಣ ಇವತ್ತೊಂದು ದಿವಸ, ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
ನೋಡಿ ಗೈಸ್, ಹೋಗೋಣ ಅಂತ ಅಂದ್ಬಿಟ್ಟು 5:15ಗೆ ಎದೊಳೋ ಬೋಳಿ ಮಗನೆ ಅಂತಂದ್ರೆ ಇವಾಗ ಇಷ್ಟೊತ್ತವರೆಗೂ 5-6 ಗಂಟೆ ಆಯ್ತು, ಇವಾಗ ಎದ್ ಬತ್ತವನು. ಏನ್ ಚಳಿ ಗುರು. ಕೋಲ್ಡ್ಗೆ ಎದೊಳ್ತಾ ಇಲ್ಲ ನನ್ ಗಾಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಲ್ಲ ಆರನ್ನು ಕೇಳಿಸ್ಕೊಳ್ರಿ ಗಾಯ್ಸ್.
ಬರೀ ಇಂಥದೆಯಾ?
ಅಮ್ಮ ಅವಳೆ ಎಲ್ಲ ಅವಳೆ ಗೊತ್ತಿಲ್ಲ ಅವಳು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೋಯ್ತಿರೋದು ಹೊಸೂರ್ಗೆ ಅವಳು ಬತ್ತಾಳಂತೆ ಹೋಗ್ ನಡ್ಕೊಂಡ್ ಬರಕ್.
ಬರೀ ಇಂಥದೆಯಾ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಾಳೆ ಕೆಲ್ಸ ಮನೇಲಿ ಇದ್ರೆ ನಿಮ್ಗೆ.
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ಲಡಕ ಬಾ.
14-15 ಅಣ್ಣಮ್ಮ ಕುಣಿಸ್ತಾ ಇದೀನಿ ನಮ್ಮ ಏರಿಯಾದಲ್ಲಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ತರ ಕೊಯ್ತಾ ಇರೋದು ಅದಕ್ಕೆ ಹೊಸೂರ್ಗೆ.
ಚಳಿಗ್ ಮೆತ್ಕೊಂಡ್ಬಿಡ.
ಬೆಂಕಿ ಹಾಕಣ. ಬೆಳೆ ಬೆಳೆ ಬೇಗೆ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಚಳಿ ಚಳಿ.
ನಮ್ಗೆ ಒಂದಿನ ಕನ್ನಡ ರಾಜ್ಯೋತ್ಸವ ಅಲ್ಲ, ವರ್ಷ ಫುಲ್ಲು ಕನ್ನಡ ರಾಜ್ಯೋತ್ಸವ. ಕನ್ನಡಿಗರ ಯಾವತ್ತಿದ್ರು ಜೈ ಜೈ ಕರ್ನಾಟಕ.
ಅಲ್ಲಿ ಬೇಕಾ ಬ್ರೋ? ಗಾಡಿ ಇಲ್ಲ, ಎದುರುಗಡೆ ಗಾಡಿ ಇಲ್ಲ ಹೋಗ್ತೈತೆ ನೋಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?